ಪ್ರಿಯ ವೀಕ್ಷಕರೇ, ಸುತ್ತ ಮುತ್ತಲು youtube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇಂಡೋನೇಷ್ಯಾದ ಅತ್ಯಂತ ಆಕರ್ಷಕ ಮತ್ತು ವಿಲಕ್ಷಣ ದ್ವೀಪ ತಾಣಗಳಲ್ಲಿ ಒಂದು ಅಂತ ಕರೆಯಲ್ಪಡುವ ದ್ವೀಪ ಬಾಲಿ ದ್ವೀಪ. ಇದು ಸುಂದರವಾದ ಕಡಲ ತೀರಗಳಿಂದ ಹಿಡಿದು ವಿಶಿಷ್ಟ ಸಾಂಸ್ಕೃತಿಕ ಜೀವನ ಶೈಲಿ ಮತ್ತು ಚಟುವಟಿಕೆಗಳವರೆಗೆ ಎಲ್ಲವನ್ನೂ ಕೂಡ ಹೊಂದಿದೆ. ಬಾಲಿ ಇಂಡೋನೇಷ್ಯಾದ ಭಾಗವಾಗಿರೋ ಆಗ್ನೇಯ ಏಷ್ಯಾದ ಒಂದು ಸಣ್ಣ ದ್ವೀಪವಾಗಿದೆ. ಇಲ್ಲಿ ಮುಖ್ಯವಾಗಿ ನೀವು ಗಮನಿಸಬೇಕಾಗಿರೋ ವಿಚಾರ ಏನು ಅಂದರೆ, ಬಾಲಿ ಒಂದು ದೇಶ ಅಲ್ಲ. ಬಾಲಿಯನ್ನು ಆಗಾಗ್ಗೆ ಸ್ವತಂತ್ರ ರಾಷ್ಟ್ರ ಅಂತ ತಪ್ಪಾಗಿ ಗ್ರಹಿಸಲಾಗುತ್ತೆ. ಆದರೆ ಇದು 17,000ಕ್ಕೂ ಹೆಚ್ಚು ದ್ವೀಪಗಳನ್ನು ಹೊಂದಿರೋ ಇಂಡೋನೇಷ್ಯಾದ ವಿಶಾಲ ದ್ವೀಪ ಸಮೂಹಗಳಲ್ಲಿ ಒಂದಾಗಿದೆ. ಇಲ್ಲಿ ಬಾಲಿ ಅತ್ಯಂತ ಪ್ರಮುಖ ಮತ್ತು ಪ್ರಸಿದ್ಧ ದ್ವೀಪವಾಗಿದ್ದರೂ ಕೂಡ ಇದನ್ನು ಇಂಡೋನೇಷ್ಯಾ ರಾಷ್ಟ್ರದ ಭಾಗವೆಂದು ಗುರುತಿಸೋದು ಭಾಳ ಮುಖ್ಯ ಆಗುತ್ತೆ. ಇದು 4 ಪ್ರಮುಖ ವಿಭಿನ್ನ ದ್ವೀಪಗಳನ್ನು ಒಳಗೊಂಡಿದೆ. ಇಲ್ಲಿ ಗಮನಾರ್ಹವಾದ ಸೌಂದರ್ಯವನ್ನು ಹೊಂದಿರೋ 3 ಹೆಚ್ಚುವರಿ ದ್ವೀಪಗಳಿದ್ದಾವೆ. ಈ ದ್ವೀಪಗಳಿಗೆ ನೂಸಾ ಫೆನಿಡಾ, ನೂಸಾ ಸೆನಿಂಗನ್ ಮತ್ತು ನೂಸಾ ಲೆಂಬೊಂಗನ್ ಅಂತ ಕರೀತಾರೆ. ವೀಕ್ಷಕರೇ, ಬಾಲಿಯ ಇತಿಹಾಸ ತುಂಬ ಆಳವಾಗಿದೆ. ಇದರ ಇತಿಹಾಸ ಮಹಾಭಾರತದ ಸಾಮ್ರಾಜ್ಯದಿಂದ ಹಿಡಿದು ಡಚ್ ವಸಾಹತುಶಾಹಿಯವರೆಗೆ ವ್ಯಾಪಿಸಿದೆ. ಸುಮಾರು ಕ್ರಿಸ್ತಪೂರ್ವ 2000ದಿಂದ ಜನ ಈ ಬಾಲಿ ದ್ವೀಪದಲ್ಲಿ ವಾಸ ಮಾಡ್ತಿದ್ದಾರೆ ಅಂದರೆ ಆಶ್ಚರ್ಯ ಅನಿಸುತ್ತೆ. ಆಧುನಿಕ ಇತಿಹಾಸವನ್ನು ಕೆದಕಿದಾಗ ಈ ದ್ವೀಪ ಪೋರ್ಚುಗೀಸ್ ಮತ್ತು ಡಚ್ಚರಿಗೆ 16ನೇ ಶತಮಾನದ ಕೊನೆಯಲ್ಲಿ ನೆಲೆಯನ್ನು ಒದಗಿಸುತ್ತೆ. ನಂತರ ಬಾಲಿಯಲ್ಲಿ ಡಚ್ ಈಸ್ಟ್ ಇಂಡಿಯಾ ಕಂಪನಿ ಸುಮಾರು 300 ವರ್ಷಗಳ ಕಾಲ ಆಳ್ವಿಕೆ ಮಾಡುತ್ತೆ. ಯುದ್ಧಗಳಲ್ಲಿ ಮತ್ತು ರಾಜಕೀಯವಾಗಿ ಹಲವಾರು ವರ್ಷಗಳ ಹೋರಾಟದ ನಂತರ ಈ ಬಾಲಿನೀಸ್ ಅಂತಿಮವಾಗಿ 1949ರ ಡಿಸೆಂಬರ್ನಲ್ಲಿ ಸ್ವಾತಂತ್ರ್ಯವನ್ನು ಪಡ್ಕೊತಾರೆ. ಇಂಡೋನೇಷ್ಯಾದ ಇತಿಹಾಸ ವಸಾಹತುಶಾಹಿ ಪ್ರಭಾವದಿಂದ ಗುರುತಿಸಲ್ಪಟ್ಟಿದೆ. ಅದಕ್ಕೆ ಬಾಲಿ ದ್ವೀಪ ಏನು ಹೊರತಾಗಿಲ್ಲ. 15ನೇ ಶತಮಾನದಲ್ಲಿ ಇಸ್ಲಾಂ ಹರಡುವ ಮೊದಲು ಇಂಡೋನೇಷ್ಯಾದಲ್ಲಿ ಹಿಂದೂ ಧರ್ಮ ಪ್ರಬಲ ಧರ್ಮವಾಗಿತ್ತು. ಇಂಡೋನೇಷ್ಯಾದ ಇತರ ಪ್ರದೇಶಗಳಲ್ಲಿ ಇಸ್ಲಾಂ ನೆಲೆಯೂರುತ್ತಿದ್ದಂತೆ ತಮ್ಮ ನಂಬಿಕೆಗಳನ್ನು ಉಳಿಸಿಕೊಳ್ಳಲು ಬಯಸಿದ ಅನೇಕ ಹಿಂದೂಗಳು ಬಾಲಿಯಲ್ಲಿ ಆಶ್ರಯ ಪಡಿತಾರೆ. ಅಲ್ಲಿಂದ ಇಲ್ಲಿಯವರೆಗೆ ಈ ದ್ವೀಪ ಹಿಂದೂ ನಂಬಿಕೆಗಳನ್ನು ಯಶಸ್ವಿಯಾಗಿ ಸಂರಕ್ಷಿಸಿಕೊಂಡು ಬಂದಿದೆ. ಹಾಗೆ ನೋಡಿದರೆ ಇಂಡೋನೇಷ್ಯಾ ಇಂದು ಪ್ರಧಾನವಾಗಿ ಮುಸ್ಲಿಂ ಬಹುಸಂಖ್ಯಾತ ರಾಷ್ಟ್ರವಾಗಿಬಿಟ್ಟಿದೆ. ಆದರೆ ಈ ಬಾಲಿಯಲ್ಲಿ ಸುಮಾರು 80% ಜನ ಹಿಂದೂಗಳಿದ್ದಾರೆ ಅಂದರೆ ನಿಮಗೆ ಆಶ್ಚರ್ಯ ಅನಿಸುತ್ತಾ. ಹಿಂದೂ ಧರ್ಮದ ಪ್ರಭಾವ ಬಾಲಿಯಾದ್ಯಂತ ಸ್ಪಷ್ಟವಾಗಿ ಕಂಡುಬರುತ್ತೆ. ಈ ಕಾರಣದಿಂದಾಗಿ ಈ ಬಾಲಿ ದ್ವೀಪ ಇಂಡೋನೇಷ್ಯಾದ ಉಳಿದ ಭಾಗಗಳಿಂದ ಸಾಂಸ್ಕೃತಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಪ್ರತ್ಯೇಕಿಸಲ್ಪಡುತ್ತೆ.
ಇಂದು ಈ ಬಾಲಿನೀಸ್ ಸಂಸ್ಕೃತಿ ಅನ್ನೋದು ಭಾರತೀಯ ಹಿಂದೂ ಧರ್ಮ ಮತ್ತು ಸ್ಥಳೀಯ ಸಂಪ್ರದಾಯಗಳ ವಿಶಿಷ್ಟ ಮಿಶ್ರಣವಾಗಿದೆ. ಬಾಲಿ ದ್ವೀಪ ಇಂಡೋನೇಷ್ಯಾದ ಉಳಿದ ಭಾಗಗಳಂತೆ ರಾಷ್ಟ್ರೀಯ ಸಂವಿಧಾನ ಮತ್ತು ಕಾನೂನುಗಳನ್ನು ಅನುಸರಿಸುತ್ತೆ. ಇಂಡೋನೇಷ್ಯಾದ ಅಧ್ಯಕ್ಷರು ದೇಶದ ಮುಖ್ಯಸ್ಥರಾಗಿರ್ತಾರೆ. ಬಾಲಿ ತನ್ನದೇ ಆದ ಪ್ರಾಂತೀಯ ಸರ್ಕಾರವನ್ನು ಹೊಂದಿದೆ. ಬಾಲಿ ರಾಷ್ಟ್ರೀಯ ಕಾನೂನನ್ನು ಅನುಸರಿಸ್ತಾ ಇದ್ರೂ ಕೂಡ ಸಂಸ್ಕೃತಿ ಮತ್ತು ಧರ್ಮದಲ್ಲಿ ಇದು ವಿಶೇಷ ಸ್ವಾಯತ್ತತೆಯನ್ನು ಹೊಂದಿದೆ. ಬಾಲಿಯಲ್ಲಿ ಬಳಸುವ ಕರೆನ್ಸಿಯನ್ನು ಇಂಡೋನೇಷ್ಯನ್ ರುಪಿಯಾ ಅಂತ ಕರೀತಾರೆ. ಈ ರುಪಿಯಾದ ಮೌಲ್ಯಗಳನ್ನು ನೋಡಿದರೆ ನೀವು ಆಶ್ಚರ್ಯ ಪಡ್ತೀರಾ. ನಮ್ಮ ಭಾರತದ 10 ರೂಪಾಯಿ ಸುಮಾರು 1863 RPಗಳಿಗೆ ಸಮನಾಗಿರುತ್ತೆ. 2024ರ ಮಧ್ಯಭಾಗದ ಅಧಿಕೃತ ಅಂದಾಜಿನ ಪ್ರಕಾರ ಇಲ್ಲಿಯ ಜನಸಂಖ್ಯೆ ಸುಮಾರು 44,61,000 ಆಗಿದೆ. ಈ ದೇಶದಲ್ಲಿ ನೀವು ಮುಖ್ಯವಾಗಿ ಎರಡು ಋತುಗಳನ್ನು ನೋಡ್ಬೋದು. ಒಂದು ಶುಷ್ಕ ಕಾಲ, ಅದು ಏಪ್ರಿಲ್ನಿಂದ ಅಕ್ಟೋಬರ್ವರೆಗೆ ಇರುತ್ತೆ. ಇನ್ನೊಂದು ಮಳೆಗಾಲ, ನವೆಂಬರ್ನಿಂದ ಮಾರ್ಚ್ವರೆಗೂ ಇರುತ್ತೆ. ಬಾಲಿ ಉಷ್ಣವಲಯದ ವಾತಾವರಣವನ್ನು ಹೊಂದಿರೋದ್ರಿಂದ ದ್ವೀಪದಾದ್ಯಂತ ತಾಪಮಾನ ಕೂಡ ಸೌಮ್ಯವಾಗಿರುತ್ತೆ. ಇಲ್ಲಿನ ಜನ ಬಾಲಿನೀಸ್ ಭಾಷೆಯನ್ನು ಮಾತಾಡ್ತಾರೆ. ಇವರ ಇನ್ನೊಂದು ಮಾತನಾಡುವ ಭಾಷೆ ಕಾವಿಯಾಗಿದೆ. ಅದ್ರ ಜೊತೆಗೆ ಇಲ್ಲಿ ಇಂಗ್ಲೀಷ್ ಮತ್ತು ಹಿಂದಿ ಮಾತನಾಡುವ ಜನರನ್ನು ಕೂಡ ನೀವು ಹೆಚ್ಚಾಗಿ ನೋಡ್ಬೋದು. ಇವರ ಆದಾಯದ ಮೂಲದ ಬಗ್ಗೆ ಮಾತಾಡೋದಾದರೆ ಇವರ ಆದಾಯ ಸುಮಾರು 85%ಗಿಂತ ಹೆಚ್ಚು ಪ್ರವಾಸೋದ್ಯಮದಿಂದ ಬರುತ್ತೆ. ಇಡೀ ಇಂಡೋನೇಷ್ಯಾದ ಆರ್ಥಿಕತೆಯಲ್ಲಿ ಬಾಲಿಯ ಪ್ರವಾಸೋದ್ಯಮದಿಂದ ಪಡೆಯುವ ಹಣವನ್ನು ಬಹಳ ಮುಖ್ಯ ಅಂತ ಪರಿಗಣಿಸಲಾಗುತ್ತೆ. ವೀಕ್ಷಕರೇ, ವಿಶ್ವ ಸಮುದಾಯ ಅಂತಾರಾಷ್ಟ್ರೀಯ ಸಂವಹನಗಳಿಗೆ ಬಾಗಿಲನ್ನು ತೆರೆಯುವ ಮೊದಲೇ ಬಾಲಿ ಎಲ್ರಿಗೂ ಸ್ವಾಗತವನ್ನು ಕೋರಿತ್ತು. ಅವರು ಬಲವಾದ ಬಾಗಿಲು ರಹಿತ ನೀತಿಯನ್ನು ಹೊಂದಿದ್ರು. ಅಂದರೆ ವಿಧೇಯ ವರ್ತನೆಯನ್ನು ಹೊಂದಿರುವ ಯಾರಾದರೂ ಇಲ್ಲಿ ಪ್ರವೇಶ ಪಡಿಬೋದು. ಬಾಲಿನೀಸ್ ಕುರಿತಾದ ಈ ಸತ್ಯ ಅಲ್ಲಿನ ನಿವಾಸಿಗಳ ಸಹಿಷ್ಣುತೆ ಮತ್ತು ಸ್ನೇಹಪರತೆಯನ್ನು ಬಹಿರಂಗಪಡಿಸುತ್ತೆ. ವೀಕ್ಷಕರೇ, ವಿಶ್ವದ ಅತ್ಯಂತ ದುಬಾರಿ ಕಾಫಿ ಕೋಪಿ ಲುವಾಕ್. ಇದು ಬಾಲಿಯಲ್ಲಿ ಹೆಚ್ಚಾಗಿ ಕಂಡುಬರುವ ಅಪರೂಪದ ಕಾಫಿಯಾಗಿದೆ. ಸಿವೆಟ್ ಎನ್ನುವ ಒಂದು ಪ್ರಾಣಿ ಕಾಫಿ ಬೀಜಗಳನ್ನು ಮತ್ತು ಹಣ್ಣುಗಳನ್ನು ಸೇವಿಸುತ್ತೆ. ಸೇವಿಸಿದ ನಂತರ ಆ ಕಾಫಿ ಬೀಜಗಳನ್ನು ಸರಿಯಾಗಿ ಅದು ಜೀರ್ಣ ಮಾಡ್ಕೊಳ್ಳೋದಿಲ್ಲ. ನಮ್ಮಲ್ಲಿ ಈ ಕುರಿ ಮತ್ತು ಆಡುಗಳು ಹೇಗೆ ಹಿಕ್ಕೆ ಆಗ್ತಾವಲ್ವ, ಹಾಗೆ ಸಿವೆಟ್ ಬೆಕ್ಕು ಈ ಕಾಫಿ ಬೀಜಗಳ ಹಿಕ್ಕೆಯನ್ನು ಹಾಕುತ್ತೆ. ಅಲ್ಲಿನ ಜನ ಆ ಮಲವನ್ನು ಕಲೆಕ್ಟ್ ಮಾಡ್ತಾರೆ. ನಂತರ ಅದನ್ನು ಸಂಸ್ಕರಿಸಿ ಅಪರೂಪದ ಕಾಫಿಯನ್ನು ಉತ್ಪಾದನೆ ಮಾಡ್ತಾರೆ. ವೀಕ್ಷಕರೇ, ಅದರಿಂದ ತಯಾರಿಸಿದ ಒಂದು ಕಪ್ ಕಾಫಿ ಬೆಲೆ ಕೇಳಿದರೆ ನೀವು ಆಶ್ಚರ್ಯ ಪಡ್ತೀರಾ. ಅದರ ಬೆಲೆ ಸುಮಾರು 50ರಿಂದ 60 ಡಾಲರ್ವರೆಗೂ ಇರುತ್ತೆ. ಇದನ್ನು ಸಾಮಾನ್ಯವಾಗಿ ನೀವು ದಕ್ಷಿಣ ಪೂರ್ವ ಏಷ್ಯಾ ರಾಷ್ಟ್ರಗಳಲ್ಲಿ ಕಾಣ್ಬೋದು. ವೀಕ್ಷಕರೇ, ಬಾಲಿಯಲ್ಲಿ ಒಂದು ವಿಶಿಷ್ಟವಾದ ಆಚರಣೆ ಇದೆ. ಇದನ್ನು ಮೆತಾತ ಅಥವಾ ಮೆಫಾಂದೆಸ್ ಅಂತ ಕರೀತಾರೆ. ಅಂದರೆ ಹಲ್ಲು ತುಂಬುವ ಆಚರಣೆ ಅಂತ, ಅಂದರೆ ಟೂತ್ ಫಿಲ್ಲಿಂಗ್ ಸೆರೆಮನಿ ಅಂತ ಕರೀತಾರೆ. ಇವ್ರ ಪ್ರಕಾರ ಮಾನವ ದುಷ್ಟತನವನ್ನು ನಿಯಂತ್ರಣ ಮಾಡೋದಕ್ಕೆ ಈ ಆಚರಣೆಯನ್ನು ಆಚರಿಸಲಾಗುತ್ತೆ. ಬಾಲಿಗೆ ಸಂಬಂಧಿಸಿದ ಒಂದು ಕುತೂಹಲ ಸಂಗತಿ ಅಂತಂದರೆ, ಈ ದ್ವೀಪದಲ್ಲಿ ವಾಸಿಸುವ ಜನ ತಮ್ಮ ಮಕ್ಕಳ ಹೆಸರುಗಳನ್ನು ಇಟ್ಕೊಳ್ಳುವಲ್ಲಿ ಹೆಚ್ಚಿನ ತೊಂದರೆಯನ್ನು ಅನುಭವಿಸೋದಿಲ್ಲ. ಯಾಕೆ ಅಂದರೆ ಇಲ್ಲಿನ ಜನರಿಗೆ ಕೇವಲ 4 ಹೆಸರುಗಳಿದ್ದಾವೆ. ಮೊದಲನೇ ಹೆಸರು ವಾಯನ್, ಎರಡನೇ ಹೆಸರು ಮೇಡ್, ಮೂರನೇ ಹೆಸರು ನ್ಯೂಮನ್, ನಾಲ್ಕನೇದಕ್ಕೆ ಕೆಟೂಟ್ ಅಂತ ಕರೀತಾರೆ.
ಬಾಲಿಯ ಜನರು ತಮ್ಮ ಕುಟುಂಬದಲ್ಲಿ ಮಗು ಜನಿಸಿದಾಗ ಅವನೊಂದಿಗೆ 4 ದೇವತೆಗಳು ಸಹ ಜನಿಸ್ತಾರೆ ಅಂತ ನಂಬ್ತಾರೆ. ಅವರು ಯಾವಾಗಲೂ ಈ ಮಗುವಿನ ಸುತ್ತ ವಾಸ ಮಾಡ್ತಾರೆ ಅಂತ ಇವರು ನಂಬ್ತಾರೆ. ಇಲ್ಲಿಯ ಜನರು ಒಂದು ಮಗು ಜನಿಸಿದ ನಂತರ ಅದನ್ನು 3 ತಿಂಗಳುಗಳ ಕಾಲ ನೆಲವನ್ನು ಮುಟ್ಟೋದಕ್ಕೆ ಬಿಡೋದಿಲ್ಲ. ಇದನ್ನು ಇಲ್ಲಿಯ ಸಂಪ್ರದಾಯದ ಒಂದು ಭಾಗ ಅಂತ ಪರಿಗಣಿಸಲಾಗಿದೆ. ವೀಕ್ಷಕರೇ, ಬಾಲಿ ಅದರ ಸುತ್ತಮುತ್ತಲಿನ ದ್ವೀಪಗಳೊಂದಿಗೆ ಪೆಸಿಫಿಕ್ ರಿಂಗ್ ಆಫ್ ಫೈರ್ನಲ್ಲಿದೆ. ಅಂದರೆ ಭೂಕಂಪನ ಚಟುವಟಿಕೆ ಮತ್ತು ಜ್ವಾಲಾಮುಖಿ ಸ್ಫೋಟಗಳಿಗೆ ಇದು ಹೆಸರುವಾಸಿಯಾಗಿದೆ. ಪ್ರತಿಯೊಂದು ಸಾಹಸಮಯ ಪ್ರಯಾಣಿಕರಿಗೆ ವಿಶಿಷ್ಟ ಅನುಭವವನ್ನು ನೀಡುತ್ತೆ. ಮೊದಲನೆಯದಾಗಿ ಬಾಲಿಯ ಅತ್ಯಂತ ಪ್ರಮುಖ ಮತ್ತು ಆಧ್ಯಾತ್ಮಿಕವಾಗಿ ಮಹತ್ವವನ್ನು ಪಡೆದಿರುವ ಮೌಂಟ್ ಅಗುಂಗ್, ಎರಡನೆಯದಾಗಿ ಮೌಂಟ್ ಬತೂರ್. ಈ ಪರ್ವತಗಳು ಟ್ರೆಕ್ಕಿಂಗ್ ಉತ್ಸಾಹಿಗಳಿಗೆ, ವಿಶೇಷವಾಗಿ ಇದರ ಜನಪ್ರಿಯ ಸೂರ್ಯೋದಯ ಪಾದಯಾತ್ರೆಗಳಿಗೆ ನೆಚ್ಚಿನ ತಾಣವಾಗಿದೆ. ಮೌಂಟ್ ಅಗುಂಗ್ ಮತ್ತು ಮೌಂಟ್ ಬತೂರ್ ಬಾಲಿಯ ಎರಡು ಬೃಹತ್ ಸಕ್ರಿಯ ಜ್ವಾಲಾಮುಖಿಗಳಾಗಿದ್ದಾವೆ. ಈ ಎರಡೂ ಸ್ಥಳಗಳನ್ನು ಈ ದ್ವೀಪದ ಅತ್ಯಂತ ಪವಿತ್ರ ಸ್ಥಳವೆಂದು ಪರಿಗಣಿಸಲಾಗಿದೆ. ಇಲ್ಲಿರುವ ಜ್ವಾಲಾಮುಖಿ ಕಡೆಯದಾಗಿ 2018ರಲ್ಲಿ ಸ್ಫೋಟಗೊಂಡಿತ್ತು. ಮೌಂಟ್ ಅಗುಂಗ್ ಈ ದ್ವೀಪದ ಅತಿ ಎತ್ತರದ ಶಿಖರ ಆಗಿದ್ದು ಇದು 3142 ಮೀಟರ್ ಎತ್ತರದಲ್ಲಿದೆ. ಇಲ್ಲಿ ಒಟ್ಟಾಗಿ 11 ಪರ್ವತಗಳಿದ್ದಾವೆ. ಅದರಲ್ಲಿ 2 ಸಕ್ರಿಯ ಜ್ವಾಲಾಮುಖಿಗಳಿದ್ದಾವೆ. ಇವು ಇಲ್ಲಿ ವಾಸಿಸುವ ಜನರ ಮೇಲೆ ಸಾಕಷ್ಟು ಪರಿಣಾಮ ಬೀರಿವೆ. ವೀಕ್ಷಕರೇ, ಬಾಲಿ ಸಂಸ್ಕೃತಿ ನಮ್ಮ ಸಂಸ್ಕೃತಿಯನ್ನು ಸಾಕಷ್ಟು ಹೋಲುವುದರಿಂದ ನೀವು ಇಲ್ಲಿನ ಜನರೊಂದಿಗೆ ಸುಲಭವಾಗಿ ಹೊಂದ್ಕೊಳ್ಬೋದು. ಬಾಲಿಯಲ್ಲಿ ಸುಮಾರು 80%ಕ್ಕಿಂತ ಹೆಚ್ಚು ಜನ ಹಿಂದೂಗಳು ವಾಸ ಮಾಡ್ತಿದ್ದಾರೆ. ಅವರು ಬಾಲಿಯ ಹಿಂದೂಗಳು, ಭಾರತೀಯ ಹಿಂದೂಗಳಲ್ಲ. ಅವರಿಗೆ ಮಹಾಭಾರತ ಮತ್ತು ರಾಮಾಯಣ ಗೊತ್ತಿದೆ. ಆದರೆ ನೀವು ಕಥೆಯನ್ನು ಕೇಳುವಾಗ ಸ್ವಲ್ಪ ನಿಮಗೆ ವ್ಯತ್ಯಾಸ ಅಂತ ಅನಿಸುತ್ತೆ. ಅಲ್ಲಿನ ಅನೇಕ ವಿಚಾರಗಳು ನಮ್ಮನ್ನು ಹೋಲುತ್ತವೆ. ಅವರ ಸಂಸ್ಕೃತಿಯ ಪರಿಪಾಠಗಳು ಸುಮಾರಾಗಿ ನಮ್ಮ ಥರನೇ ಇರುತ್ತೆ. ಬಾಲಿಯಲ್ಲಿ ಹಬ್ಬಗಳನ್ನು ನಮ್ಮಂತೆಯೇ ಆಚರಿಸ್ತಾರೆ. ಬಾಲಿಯಲ್ಲಿ ಇವರ ನೃತ್ಯವನ್ನು ನೀವು ತುಂಬ ಇಷ್ಟಪಡ್ತೀರಾ. ಅವರ ಪ್ರತಿ ಹಬ್ಬ ಮತ್ತು ಕಾರ್ಯಕ್ರಮದಲ್ಲಿ ಅವರ ನೃತ್ಯ ಪ್ರಕಾರವನ್ನು ನೋಡ್ಬೋದು. ನೀವು ಬಾಲಿಯ ಸಂಗೀತವನ್ನು ಕೇಳಿದರೆ ನಿಮಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ ಅಂತ ಅನಿಸುತ್ತೆ. ಯಾಕೆ ಅಂದರೆ ಅಲ್ಲಿನ ಹೆಚ್ಚಿನ ವಾದ್ಯಗಳು ಮರದಿಂದ ಮಾಡಲ್ಪಟ್ಟಿರುವುದರಿಂದ ಅವು ತುಂಬ ಮಧುರವಾಗಿರ್ತವೆ. ಬಾಲಿಯ ಜನರ ಉಡುಪು ಕೂಡ ತುಂಬ ಆಕರ್ಷಕವಾಗಿರುತ್ತೆ. ಇಲ್ಲಿಯ ಜನರು ಟಿವಿಯಲ್ಲಿ ಬಹಳಷ್ಟು ಭಾರತೀಯ ಸಂಸ್ಕೃತಿಯನ್ನು ನೋಡ್ತಾರೆ. ಆದ್ದರಿಂದ ಇಲ್ಲಿನ ಜನರಿಗೆ ಭಾರತೀಯ ಕಲಾವಿದರ ಬಗ್ಗೆ ಚೆನ್ನಾಗೇ ಪರಿಚಯ ಇದೆ. ವೀಕ್ಷಕರೇ, ನಾವು ಸಾಮಾನ್ಯವಾಗಿ 365 ದಿನಗಳ ಕ್ಯಾಲೆಂಡರ್ನ ಫಾಲೋ ಮಾಡ್ತೀವಿ. ಆದರೆ ಬಾಲಿ ಜನರಿಗೆ ಒಂದು ಕ್ಯಾಲೆಂಡರ್ ಸೈಕಲ್ ಹೇಗಿರುತ್ತೆ ಅಂದರೆ ಅದು 210 ದಿನಗಳು ಮಾತ್ರ ಇರುತ್ತೆ. ಹೌದು, ನೀವು ಸರಿಯಾಗಿ ಕೇಳಿಸ್ಕೊಂಡಿದ್ದೀರಾ. ಬಾಲಿಯಲ್ಲಿ ಒಂದು ವರ್ಷದಲ್ಲಿ 210 ದಿನಗಳಿದ್ದಾವೆ. ವಾಸ್ತವವಾಗಿ ಬಾಲಿಯ ಕ್ಯಾಲೆಂಡರನ್ನು ಪೌಕಾನ್ ಕ್ಯಾಲೆಂಡರ್ ಅಂತ ಕರೆಯಲಾಗುತ್ತೆ. ಈ ಕ್ಯಾಲೆಂಡರ್ನ 6 ತಿಂಗಳುಗಳಾಗಿ ವಿಂಗಡಿಸಲಾಗಿದೆ. ಇವರ ಪ್ರತಿ ತಿಂಗಳು 35 ದಿನಗಳವರೆಗೆ ನಡೆಸಲಾಗುತ್ತೆ. ಈ ಬಾಲಿನೀಸ್ ಈ ಕ್ಯಾಲೆಂಡರ್ನ ಜಾತ್ರೆಗಳು, ಹಬ್ಬಗಳು ಮತ್ತು ಧಾರ್ಮಿಕ ಆಚರಣೆಗಳಿಗಾಗಿ ಬಳಸ್ತಾರೆ. ಬಾಲಿಯ ಒಂದು ವರ್ಷದ ಕ್ಯಾಲೆಂಡರ್ ಅವರ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಚಕ್ರದ ಕ್ಯಾಲೆಂಡರ್ ಆಗಿದೆ.
ವೀಕ್ಷಕರ, ಬಾಲಿಯಲ್ಲಿ ಸಮುದ್ರದ ದೈತ್ಯರಾದ ಮಂಟಾ ಕಿರಣಗಳೊಂದಿಗೆ ಮಾನವರು ಶಾಂತವಾಗಿ ಈಜಬಹುದು. ಇದು ಬಾಲಿಯ ಕುತೂಹಲಕಾರಿ ಪ್ರಾಕೃತಿಕ ಅನುಭವಗಳಲ್ಲಿ ಒಂದಾಗಿದೆ. ಬಾಲಿಯ ಕರಾವಳಿಯ ಬೆಚ್ಚಗಿನ ಸಮುದ್ರದಲ್ಲಿ ಪ್ಲಾಂಕ್ಟನ್ ಅನ್ನು ತಿನ್ಲಿಕ್ಕೆ ಬರೋ ಸುಂದರವಾದ ಮಂಟಾ ಕಿರಣಗಳೊಂದಿಗೆ ಈಜುವುದು ಒಂದು ಅದ್ಭುತ ಅನುಭವವಾಗಿದೆ. ಸುಂದರವಾದ ಮಂಟಾ ಕಿರಣಗಳೊಂದಿಗೆ ಈಜುವುದು ಜೀವಿತಾವಧಿಯಲ್ಲಿ ಒಮ್ಮೆ ಮಾತ್ರ. ಇಲ್ಲಿ ನೂಸಾ ಫೆನಿಡಾ ಅಂತ ಒಂದು ದ್ವೀಪ ಇದೆ. ಇಲ್ಲಿಯ ಪಶ್ಚಿಮ ಕರಾವಳಿಯಲ್ಲಿ ಮಾತ್ರ ಮಂಟಾಗಳನ್ನು ಕಾಣ್ಬೋದು. ಈ ಭವ್ಯ ಮತ್ತು ಶಾಂತಿಯುತ ಜೀವಿಯನ್ನು ನೋಡೋದಕ್ಕೆ ನೀವು ಬಯಸಿದರೆ ನೂಸಾ ಫೆನಿಡಾ ದ್ವೀಪಕ್ಕೆ ಹೋಗಬೇಕಾಗುತ್ತಾ. ವೀಕ್ಷಕರ, ಇವರಿಗೆ ಮೌನ ದಿನ ಅಂತ ಒಂದಿದೆ. ಇದಕ್ಕೆ ನೇಪಿ ದಿನ ಅಂತ ಕರೀತಾರೆ. ಇದು ಬಾಲಿಯಲ್ಲಿ ಮಾತ್ರ ಆಚರಿಸಲಾಗುವ ಒಂದು ವಿಶಿಷ್ಟ ಹಬ್ಬವಾಗಿದೆ. ಈ ಹಬ್ಬದ ಸಮಯದಲ್ಲಿ ಇಡೀ ದ್ವೀಪ ಲಾಕ್ಡೌನ್ ಆಗಿರುತ್ತೆ. ಅಂದರೆ ಇಲ್ಲಿ ಕೆಲಸವನ್ನು ಮಾಡುವುದಾಗಲಿ, ಪ್ರಯಾಣಿಸುವುದಾಗಲಿ ಅಥವಾ ಶಬ್ದವನ್ನು ಮಾಡುವುದಾಗಲಿ ಯಾವುದಕ್ಕೂ ಅನುಮತಿ ಇರೋದಿಲ್ಲ. ಇವರು ಚಂದ್ರನ ಕ್ಯಾಲೆಂಡರ್ನ ಅನುಸರಿಸಿ ಮಾರ್ಚ್ನ ಹುಣ್ಣಿಮೆಯೊಂದಿಗೆ ಹೊಂದಿಕೆಯಾಗುವ ಮೌನದ ದಿನವಾದ ನೇಪಿಯನ್ನು ಕಟ್ಟುನಿಟ್ಟಾಗಿ ಆಚರಣೆ ಮಾಡ್ತಾರೆ. ಆ ದಿನ ಇಲ್ಲಿನ ವ್ಯವಹಾರಗಳು, ರೆಸ್ಟೋರೆಂಟ್ಗಳು ಮತ್ತು ವಿಮಾನ ನಿಲ್ದಾಣವೂ ಸಹ ಮುಚ್ಚಲ್ಪಟ್ಟಿರುತ್ತೆ. ಎಲ್ಲಿ ನೋಡಿದರೂ ಕೂಡ ನಿಶ್ಶಬ್ದ ಇರುತ್ತೆ. ಬೀದಿಯಿಂದ ವಾಹನಗಳು ಮುಕ್ತವಾಗಿರ್ತವೆ. ಇಲ್ಲಿ ರಾತ್ರಿ ದೀಪಗಳನ್ನು ಕೂಡ ಬಳಸದೆ ಎಲ್ಲರೂ ಕೂಡ ಅವರವ್ರ ಮನೆ ಒಳಗಡೆ ಇರ್ತಾರೆ. ಇದು ಬಾಲಿನೀಸ್ಗಳ ದೈನಂದಿನ ಜೀವನ ಮತ್ತು ಸಾಂಸ್ಕೃತಿಕ ಗುರುತಿನ ಅವಿಭಾಜ್ಯ ಅಂಗವಾಗಿದೆ. ಸ್ಥಳೀಯರು ಸಾಂಪ್ರದಾಯಿಕ ಉಡುಪನ್ನು ಧರಿಸಿ ಪ್ರಾಚೀನ ಆಚರಣೆಯಲ್ಲಿ ತೊಡಗ್ತಾರೆ. ಈ ರೋಮಾಂಚಕ ಸಮಾರಂಭಗಳು ಬಾಲಿಯ ಆಧ್ಯಾತ್ಮಿಕ ಹೃದಯದ ಬಗ್ಗೆ ಒಂದು ಆಕರ್ಷಕ ನೋಟವನ್ನು ನೀಡ್ತವೆ. ಇವರಲ್ಲಿ ಆಚರಿಸುವ ಒಂದು ಗುಲಂಗನ್ ಎನ್ನುವ ಹಬ್ಬ ಇದು ಅಧರ್ಮದ ಮೇಲೆ ಧರ್ಮದ ವಿಜಯವನ್ನು ಸಂಕೇತಿಸುತ್ತೆ. ಸರಳವಾಗಿ ಹೇಳೋದಾದರೆ ಕೆಟ್ಟದ್ದನ್ನು ಜಯಿಸುವ ಒಳ್ಳೆಯದು. ಈ ಹಬ್ಬ ಇಲ್ಲಿ ತುಂಬ ಪ್ರಖ್ಯಾತವಾಗಿದೆ. ವೀಕ್ಷಕರ, ಬಾಲಿಯ ಅಕ್ಕಿ ಟೆರೆಸ್ಗಳು ನಿಮ್ಮನ್ನು ನಿರಾಶೆಗೊಳಿಸದ ಕೆಲವು ಅದ್ಭುತ ನೋಟವನ್ನು ನೀಡ್ತವೆ. ಸುಬಾಕ್ ಎಂಬ ವಿಶಿಷ್ಟ ನೀರಾವರಿ ವ್ಯವಸ್ಥೆಯನ್ನು ಅಕ್ಷರಶಃ 1000 ವರ್ಷಗಳ ಹಿಂದೆ ಸ್ಥಾಪನೆ ಮಾಡಲಾಯಿತು. ಇವು ಒಂದು ರೀತಿಯಾಗಿ ನಿಮಗೆ ಸ್ವರ್ಗಕ್ಕೆ ಮೆಟ್ಟಿಲುಗಳ ಥರ ಕಾಣಿಸ್ತವೆ. ಅದು ಬಾಲಿಯಲ್ಲಿ ಮಾತ್ರ ನೋಡಲಿಕ್ಕೆ ಸಾಧ್ಯ ಆಗುತ್ತಾ. ಈ ಬಾಲಿಯ ಪ್ರಸಿದ್ಧ ಅಕ್ಕಿ ಟೆರೆಸ್ಗಳು ವಿಶೇಷವಾಗಿ ತೆಗಲಾಂಗ್ ದ್ವೀಪದಲ್ಲಿದ್ದಾವೆ. ಇಲ್ಲಿನ ಶ್ರೀಮಂತ ಕೃಷಿ ಇತಿಹಾಸ ಅವರ ಜಾಣ್ಮೆಗೆ ಸಾಕ್ಷಿಯಾಗಿದೆ. ಈ ಟೆರೆಸ್ಗಳನ್ನು ಬೆಟ್ಟದ ಇಳಿಜಾರುಗಳಲ್ಲಿ ಕೆತ್ತಿದ್ದಾರೆ. 1000 ವರ್ಷಗಳಿಗೂ ಹೆಚ್ಚು ಕಾಲ ಈ ಆಲಿನೀಸ್ ರೈತರು ಭತ್ತವನ್ನು ಬೆಳೆಯುವ ಸುಸ್ಥಿರ ವಿಧಾನವನ್ನು ಅನುಸರಿಸ್ಕೊಂಡು ಬಂದಿದ್ದಾರೆ. ಇದು ಈ ದ್ವೀಪದ ಪ್ರಧಾನ ಆಹಾರವಾಗಿದೆ. ಸುಬಾಕ್ ಎಂದು ಕರೆಯಲ್ಪಡುವ ಸಂಕೀರ್ಣ ನೀರಾವರಿ ವ್ಯವಸ್ಥೆ ಅವರ ಪ್ರಾಚೀನ ಇಂಜಿನಿಯರಿಂಗ್ನ ಅದ್ಭುತವಾಗಿದೆ. ಅಷ್ಟೇ ಅಲ್ಲ, ಇದು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣ ಅಂತ ಗುರುತಿಸಲ್ಪಟ್ಟಿದೆ. ಸೌಂದರ್ಯದ ದೃಷ್ಟಿಯಿಂದ ಇವು ನಮ್ಮನ್ನು ಬೆರಗುಗೊಳಿಸ್ತವೆ. ವೀಕ್ಷಕರ, ಬಾಲಿಯನ್ನು ದೇವಾಲಯಗಳ ದ್ವೀಪ ಎಂದು ಕರೆಯಲಾಗುತ್ತೆ. ನಿಮಗೆ ಆಶ್ಚರ್ಯ ಆಗ್ಬೋದು, ಬಾಲಿ ದ್ವೀಪ ಸುಮಾರು 20,000 ದೇವಾಲಯಗಳಿಗೆ ನೆಲೆಯಾಗಿದೆ.
ಪ್ರತಿಯೊಂದು ದ್ವೀಪ ಕೂಡ ಶ್ರೀಮಂತ ಆಧ್ಯಾತ್ಮಿಕ ಪರಂಪರೆಗೆ ವಿಶಿಷ್ಟ ಸಾಕ್ಷಿಯಾಗಿದೆ. ಈ ಪವಿತ್ರ ಸ್ಥಳಗಳಲ್ಲಿ ನೀವು ಕಾಲಿಟ್ಟರೆ ತಕ್ಷಣ ನೀವು ಶಾಂತಿ ಮತ್ತು ಭಕ್ತಿಯಿಂದ ಆವೃತರಾಗ್ತೀರಾ. ಇದು ಈ ಬಾಲಿನೀಸ್ ಜನರ ಆಳವಾದ ಆಧ್ಯಾತ್ಮಿಕ ಬೇರುಗಳಿಗೆ ಸಾಕ್ಷಿಯಾಗಿದೆ. ಇಲ್ಲಿ ವಿಶೇಷವಾಗಿ ಉಲುವಾಟು ದೇವಾಲಯದ ಬಂಡೆಯ ನೋಟದಿಂದ ಸಮುದ್ರ ತೀರದ ತನಹಲಾಟವರೆಗೆ ಪ್ರತಿಯೊಂದು ದೇವಾಲಯವೂ ಕೂಡ ತನ್ನದೇ ಆದ ವಿಶಿಷ್ಟ ಆಕರ್ಷಣೆಯನ್ನು ಹೊಂದಿದೆ. ನೀವು ಬಾಲಿಯಲ್ಲಿ ನೂರಾರು ಮುಕ್ತವಾಗಿ ತಿರುಗಾಡೋ ಕೋತಿಗಳ ನಡುವೆ ನಡಿಬೋದು. ಬಾಲಿಯಲ್ಲಿ ಉಬದ್ ಅಂತ ಒಂದು ಸ್ಥಳ ಇದೆ. ಇಲ್ಲಿ ನೀವು ಪವಿತ್ರ ಮಂಕಿ ಅರಣ್ಯವನ್ನು ಕಾಣ್ಬೋದು. ಈ ವಿಶಿಷ್ಟ ಅಭಯಾರಣ್ಯ ಸಂರಕ್ಷಿತ ಪ್ರಕೃತಿ ಮೀಸಲು ಮತ್ತು ದೇವಾಲಯದ ಸಂಕೀರ್ಣ ಆಗಿದ್ದು 600ಕ್ಕೂ ಹೆಚ್ಚು ಉದ್ದಬಾಲದ ಮಂಕಿಗಳಿಗೆ ನೆಲೆಯಾಗಿದೆ. ಇಲ್ಲಿ ಕೋತಿಗಳನ್ನು ಪವಿತ್ರವೆಂದು ಪರಿಗಣಿಸಲಾಗುತ್ತೆ. ಸ್ಥಳೀಯ ಸಮುದಾಯದವರು ಇವುಗಳನ್ನು ಚೆನ್ನಾಗಿ ನೋಡ್ಕೊಳ್ತಾರೆ. ಈ ಅರಣ್ಯ ಕೇವಲ ಪ್ರವಾಸಿ ಆಕರ್ಷಣೆಯಾಗಿ ಉಳಿದಿಲ್ಲ, ಬದಲಾಗಿ ಸಂಶೋಧನೆ ಮತ್ತು ಸಂರಕ್ಷಣಾ ಕಾರ್ಯಕ್ರಮಗಳಿಗೂ ಕೂಡ ಪ್ರಮುಖ ಸ್ಥಳವಾಗಿದೆ. ಪ್ರಾಚೀನ ದೇವಾಲಯಗಳು ಮತ್ತು ಪ್ರತಿಮೆಗಳಿಂದ ಕೂಡಿದ ಈ ಹಚ್ಚ ಹಸಿರಿನ ಕಾಡು ಇತಿಹಾಸ, ಸಂಸ್ಕೃತಿ ಮತ್ತು ವನ್ಯಜೀವಿಗಳ ಅವಾಸ್ತವಿಕ ಮಿಶ್ರಣವನ್ನು ನೀಡುತ್ತೆ. ನೀವು ಬಾಲಿಯಲ್ಲಿ ಬಿಳಿ ಮರಳು ಮತ್ತು ಕಪ್ಪು ಮರಳಿನ ಕಡಲ ತೀರಗಳನ್ನು ನೋಡ್ಬೋದು. ಇಲ್ಲಿ ಸಂಪೂರ್ಣವಾಗಿ ಕಪ್ಪು ಮರಳನ್ನು ಹೊಂದಿರುವ ಕೆಲವೊಂದು ಕಡಲ ತೀರಗಳಿದ್ದಾವೆ. ಬಾಲಿ ಇಂಡೋನೇಷ್ಯಾದ ಜ್ವಾಲಾಮುಖಿ ದ್ವೀಪ ಆಗಿರೋದ್ರಿಂದ ಅನೇಕ ಜ್ವಾಲಾಮುಖಿ ಸ್ಫೋಟಗಳು ಮರಳನ್ನು ಇಲ್ಲಿ ಕಪ್ಪು ಬಣ್ಣಕ್ಕೆ ತಿರುಗಿಸಿದ್ದಾವೆ. ವೀಕ್ಷಕರೇ, ಗಾಳಿಪಟಗಳನ್ನು ಹಾರಿಸುವುದು ಬಾಲಿಯ ಧರ್ಮದ ಭಾಗವಾಗಿದೆ. ಬಾಲಿಯಲ್ಲಿ ಗಾಳಿಪಟವನ್ನು ಹಾರಿಸೋದು ಧರ್ಮ ಮತ್ತು ಸಂಸ್ಕೃತಿಯಲ್ಲಿ ಮುಳುಗಿದ್ದು, ಇದು ಹೇರಳವಾದ ಫಸಲುಗಳಿಗಾಗಿ ಆಶೀರ್ವಾದವನ್ನು ಬಯಸುವ ಬಾಲಿನೀಸ್ ಹಿಂದೂ ಆಚರಣೆಗಳಿಂದ ಹುಟ್ಟುಕೊಂಡಿದೆ. ಪಾಶ್ಚಿಮಾತ್ಯರಿಗಿಂತ ದೊಡ್ಡದಾದ ಗಾಳಿಪಟಗಳನ್ನು ಇವರು ರಚನೆ ಮಾಡ್ತಾರೆ. ಈ ಗಾಳಿಪಟಗಳು ಬಿದಿರಿನ ರಚನೆಯಿಂದಾಗಿ ಆಕಾಶದಲ್ಲಿ ಮೋಡಿ ಮಾಡುವ ಶಬ್ದವನ್ನು ಸೃಷ್ಟಿಸ್ತವೆ. ವೀಕ್ಷಕರೇ, ಬಾಲಿಯನ್ನು ಭಾರತೀಯರಿಗೆ ಬಹಳ ಜನಪ್ರಿಯ ಸ್ಥಳ ಅಂತ ಪರಿಗಣಿಸಲಾಗಿದೆ. ಒಂದು ವರದಿಯ ಪ್ರಕಾರ 6.5 ಮಿಲಿಯನ್ ಪ್ರವಾಸಿಗರು ಕಳೆದ ವರ್ಷ ಇಲ್ಲಿಗೆ ಭೇಟಿ ನೀಡಿದ್ದಾರೆ. ಅದರಲ್ಲಿ ಹೆಚ್ಚಿನವರು ಭಾರತೀಯರೇ ಆಗಿದ್ದಾರೆ. ವೀಕ್ಷಕರೇ, ಬಾಲಿ ಕೇವಲ ಪ್ರವಾಸಿ ತಾಣಕ್ಕಿಂತ ಹೆಚ್ಚಿನದು. ಈ ದ್ವೀಪ ಸಮೂಹ ಪ್ರಕೃತಿ, ಸಂಸ್ಕೃತಿ, ಆಧ್ಯಾತ್ಮಿಕತೆ ಮತ್ತು ಸಂಪ್ರದಾಯಗಳನ್ನು ಸಂಪೂರ್ಣವಾಗಿ ಬ್ಯಾಲೆನ್ಸ್ ಮಾಡುತ್ತೆ. ಇಲ್ಲಿನ ಜನ ತಮ್ಮ ಭೂಮಿ ಮತ್ತು ನಂಬಿಕೆಯೊಂದಿಗೆ ಹೇಗೆ ನಿಕಟ ಸಂಪರ್ಕವನ್ನು ಹೊಂದಿದ್ದಾರೆ ಅಂತ ಬಾಲಿ ತೋರಿಸುತ್ತೆ. ಇದೊಂದು ಸಣ್ಣ ದ್ವೀಪವಾಗಿದ್ದರೂ ಕೂಡ ಬಾಲಿ ಬಲವಾದ ಗುರುತು, ಶ್ರೀಮಂತ ಇತಿಹಾಸ ಮತ್ತು ಪ್ರವಾಸೋದ್ಯಮದ ಮೂಲಕ ಜಾಗತಿಕ ಪ್ರಭಾವವನ್ನು ಹೊಂದಿದೆ. ಅದರ ಶಾಂತಿಯುತ ಜೀವನ ಶೈಲಿ, ಸಾಂಸ್ಕೃತಿಕ ಸಾಮರಸ್ಯ ಮತ್ತು ನೈಸರ್ಗಿಕ ಸೌಂದರ್ಯ ಪ್ರಪಂಚದಾದ್ಯಂತ ಜನರನ್ನು ಆಕರ್ಷಿಸುತ್ತಲೇ ಇದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ನಮ್ಮ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. Take care.